The Hubballi cooperative ಆಸ್ಪತ್ರೆ, ಕೋಯಿನ್ ರೋಡ, ಹುಬ್ಬಳ್ಳಿ, ಕೆಎಲ್ಇ ಜೆಜಿಎಂಎಂ ಮೆಡಿಕಲ್ ಕಾಲೇಜ ಹಾಗೂ SSK ಸಮಾಜದ ಯುವಕರ ಬಳಗ ವತಿಯಿಂದ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಮಹೇಶ ಟೆಂಗಿನಕಾಯಿಯವರ ಹುಟ್ಟುಹಬ್ಬದ ಅಂಗವಾಗಿ ಬೃಹತ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರವನ್ನು ಹುಬ್ಬಳ್ಳಿಯ ಕಮಾರೆಮ್ಮ ಕಲ್ಯಾಣ ಮಂಟಪ, ಶ್ರೀ ರಾಮ ಶಾಲೆ ಆವರಣ, ಕಮರಿಪೇಟನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಶಿಬಿರದಲ್ಲಿ ಕೆಳಕಂಡ ತಜ್ಞ ವೈದ್ಯರು ಉಪಸ್ಥಿತರಿದ್ದರು: ಫಿಜಿಶಿಯನ್, ಕಿವಿ, ಮೂಗು ಮತ್ತು ಗಂಟಲು ಶಸ್ತ್ರ ಚಿಕಿತ್ಸಾ ತಜ್ಞರು, ಕಣ್ಣಿನ ತಜ್ಞರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಚರ್ಮ ರೋಗ ತಜ್ಞರು, ಮಕ್ಕಳ ವೈದ್ಯ, ಮಾನಸಿಕ ರೋಗ ತಜ್ಞರು, ಎಲುಬು ಮತ್ತು ಕೀಲುಗಳ ತಜ್ಞರು, ಹೃದಯ ರೋಗ ತಜ್ಞರು, ದಂತ ತಜ್ಞರು. ಉಚಿತ ಔಷಧಿ ವಿತರಣೆ ಹಾಗೂ ಬಿಪಿಎಲ್ ಕಾರ್ಡದಾರರಿಗೆ ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಕೂಡ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜದ ಹಿರಿಯರುಗಳಾದ ವಿಠ್ಠಲ್ ಲದವಾ, ಕಾಶಿನಾಥ ಖೋಡೆ, ಮೋತಿಲಾಲ ಕಬಾಡಿ, ರಂಗಾ ಬದ್ದಿ, ಭಾಸ್ಕರ ಜಿತೋರಿ, ಲಕ್ಷ್ಮಣ್ ದಲಬಂಜನ್, ಯುವ ಮುಖಂಡರಾದ ಪ್ರವೀಣ್ ಪವಾರ್, ರಾಜು ಜರತಾರ್ಧರ್, ಮಂಜುನಾಥ ಕಾಟಕರ್, ವೆಂಕಟೇಶ್ ಕಾಟವೆ, ಮಿಥುನ ಚವಾಣ, ದೀಪಕ ಜಿತೋರಿ, ಅಕ್ಷಯ್ ಬದ್ದಿ, ಶಂಕರ್ ಸಿದ್ದಲಿಂಗ ಮತ್ತು ಮಹಿಳಾ ಮಂಡಳ.
ನಮಸ್ಕಾರ. ಇವತ್ತು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರ ಜನಪ್ರಿಯ ಶಾಸಕರಾದ ಶ್ರೀ ಮಹೇಶಣ್ಣ ಟೆಂಗಿನಕಾಯಿ ಅವರ ಜನ್ಮದಿನದ ಪ್ರಯುಕ್ತ ನಮ್ಮ SSK ಸಮಾಜದ ಯುವಕರ ಸಂಘ ವತಿಯಿಂದ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರದ ಉದ್ಘಾಟನೆಯನ್ನು ಸಹ ನಮ್ಮ ಸಮಾಜದ ಪ್ರಮುಖರು, ಹಿರಿಯರು ಶ್ರೀ ಕಾಶಿನಾಥ ಖೋಡೆಯವರು, ಆಮೇಲೆ ವಿಠಲ್ ಲದ್ವಾ ಅವರು, ಅದೇ ರೀತಿ ಎಲ್ಲ ಪಂಚ ಪ್ರಮುಖರು ಸೇರಿ ಮಾಡಿದರು. ಇದರಲ್ಲಿ ಸಂಪೂರ್ಣ ಹೆಲ್ತ್ ಚೆಕಪ್ ಅನ್ನು ಬಹಳ ಯಶಸ್ವಿಯಾಗಿ ಈಗ ಜರುಗಲಿದ್ದು, ಸಮಾಜದ ಎಲ್ಲ ಬಾಂಧವರು ಇದರ ಸದುಪಯೋಗ ತಗೋಬೇಕಂತ ಹೇಳಿ ನಾನು ಕಳಕಳಿ ವಿನಂತಿ ಮಾಡ್ತೀನಿ.
ಅಣ್ಣಾರು ತಗೋರಿ.
ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಮಹೇಶ್ ತೆಂಗಿನಕಾಯಿ ಅವರ ಜನ್ಮದಿನದ ಅಂಗವಾಗಿ ಎಲ್ಲರೂ ಕೂಡ ಹೊರಗೆ ಪಾರ್ಟಿ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಅಂತೇಳಿ ಮಾಡ್ತಾರೆ.
ಬರೀಲಿ.
ಆದ್ರೆ ಮಹೇಶ್ ತೆಂಗಿನಕಾಯಿ ಅವರು ಒಂದು ಹೇಳಿದರು, ಜನರ ಉಪಯೋಗಕ್ಕೆ ಈ ಜನ್ಮದಿನವನ್ನು ಆಚರಿಸಬೇಕು, ಆದರೆ ತಾವು ಆಡಂಬರದಿಂದ ಯಾವುದೂ ಕೂಡ ಮಾಡಬಾರ್ದು ಅಂತ ಒಂದು ಉದ್ದೇಶ ಅವರು ಹೇಳಿದ್ದಕ್ಕೆ ಇವತ್ತು ನಮ್ಮ SSK ಸಮಾಜದ ಯುವಕರು ಈ ಒಂದು ಹೆಲ್ತ್ ಕ್ಯಾಂಪ್ ಇಟ್ಟು ಬಡ ಜನರಿಗೆ ಮತ್ತು ಎಲ್ಲರೂ ಕೂಡ ಉಚಿತವಾಗಿ ಈ ಕ್ಯಾಂಪನ್ನು ನಡೆಸಿದ್ದಾರೆ. ಮತ್ತು ನಮ್ಮ KLE ಸಂಸ್ಥೆ ಮತ್ತು ಎಲ್ಲ ನಮ್ಮ ದೀಪಕ್ ಜುತುರಿ ಹಾಗೂ ಅವರ ಬಳಗ ಎಲ್ಲ ಕೂಡಿ ಇವತ್ತು ಈ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ. ಆ ಹೆಲ್ತ್ ಕ್ಯಾಂಪ್ನಲ್ಲಿ ಎಲ್ಲರೂ ಕೂಡ ಅನುಕೂಲ ಆಗ್ತದೆ ಮತ್ತು ಹೆಲ್ತ್ ಕ್ಯಾಂಪ್ನಲ್ಲಿ ಕಣ್ಣಿನ ಪೊರೆ ಬಂದವರಿಗೆ ಉಚಿತವಾದಂಥ ಒಂದು ಶಸ್ತ್ರ ಚಿಕಿತ್ಸೆಯನ್ನು ಕೂಡ ಮಾಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಅವರ ಜನ್ಮದಿನದ ಅಂಗವಾಗಿ ಈ ಜನರಿಗೆ ಏನು ಉಚಿತವಾಗಿ ಈ ಸೌಲಭ್ಯ ಸಿಗ್ತಾ ಇದೆ, ಆ ಸೌಲಭ್ಯ ಎಲ್ಲರೂ ಕೂಡ ತೆಗೆದುಕೊಳ್ಳಿ ಮತ್ತು ಅವರ ಹುಟ್ಟುಹಬ್ಬ ಆಚರಿಸ್ತಾ ಇರುವಂಥ ಎಲ್ಲ ಜನತೆ ಕೂಡ ಅವರ ಮೇಲೆ ಇದ್ದಂಥ ಭಕ್ತಿ, ಶ್ರದ್ಧೆ ಮತ್ತು ಅವ್ರಿಗೆ ಆಯುಷ್ಯ, ಆರೋಗ್ಯ ಮತ್ತು ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನದಲ್ಲಿ ಬೆಳೀಲಿ ಅನ್ನುವಂಥ ಒಂದು ಹಾರೈಕೆ ಜನರಿಂದ ಆಗ್ತಾ ಇದೆ.
ಇವತ್ತು ಯುವಕರ ಕಣ್ಮಣಿ, ಕಾರ್ಯಕರ್ತರ ನಾಯಕ, ಶ್ರೀಯುತ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕರು, ಹುಬ್ಬಳ್ಳಿಯ ಹೃದಯವಂತ ಶ್ರೀ ಮಹೇಶ್ ಟೆಂಗಿನಕಾಯಿ ಅವರ ಜನ್ಮದಿನದ ಅಂಗವಾಗಿ ಒಟ್ಟಾರೆಯಾಗಿ ನಮ್ಮ SSK ಸಮಾಜದ ಯುವ ತಂಡ ಸಮಾಜದ ಒಳಿತಿಗಾಗಿ ಎಲ್ಲ ಸಮಾಜದವರಿಗೂ ಒಂದು ಆರೋಗ್ಯವನ್ನು ನೀಡುವುದರ ಮುಖಾಂತರ ಅರ್ಥಪೂರ್ಣವಾಗಿ ಶಾಸಕರ ಒಂದು ಜನ್ಮದಿನದ ಶುಭ ಸಂದರ್ಭದಲ್ಲಿ ಎಲ್ಲ ನಾಗರಿಕ ಬಂಧುಗಳಿಗೆ ಆರೋಗ್ಯ ಸೇವೆಯನ್ನು ನೀಡಲಿಕ್ಕೆ ಇದೇನು ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಇದು ಬಹಳ ದೊಡ್ಡ ಒಂದು ಕೊಡುಗೆ ಸಮಾಜಕ್ಕೆ ಹಾಗೂ ಶಾಸಕರಿಗೆ. ಶುಭವಾಗಲಿ, ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ.
ಇಂದು ನಮ್ಮ SSK ಸಮಾಜದ ಯುವಕರ ಬಳಗದ ವತಿಯಿಂದ ಹಾಗೂ KLE ಆಸ್ಪತ್ರೆ, ಕೋಯಿನ್ ರೋಡ್, ಹುಬ್ಬಳ್ಳಿಯವರ ಸಂಯುಕ್ತ ಆಶ್ರಯದಲ್ಲಿ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ, ಸಂಘಟನಾ ಚತುರರು, ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಸನ್ಮಾನ್ಯ ಶ್ರೀ ಮಹೇಶ್ ತೆಂಗಿನಕಾಯಿ ಅವರ ಹುಟ್ಟು ಹಬ್ಬದ ನಿಮಿತ್ತ ಇಂದು ನಾವು ನಗರದ ಕಮರಿಪೇಟೆಯಲ್ಲಿರುವ ಕಮರಮ್ಮ ಹಾಲ್ನಲ್ಲಿ ಸಾರ್ವಜನಿಕರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ನೂರಾರು ವರ್ಷ ಕಾಲ ಬಾಳಲಿ ಮತ್ತು ನಮ್ಮ ಎಲ್ಲ ಯುವಕರಿಗೆ ಪ್ರೇರಣೆಯನ್ನು ನೀಡಲಿ. ಅವರ ಹುಟ್ಟುಹಬ್ಬವನ್ನು ಯಾವುದೇ ಸಡಗರ ಸಂಭ್ರಮ ಇಲ್ಲದೆ ಬಡ ಜನರಿಗೆ ಉಪಯುಕ್ತ ಆಗುವಂತ ನಿಟ್ಟಿನಲ್ಲಿ ಈ SSK ಯುವಕರ ಸಂಘದ ವತಿಯಿಂದ, SSK ಯುವಕರ ಬಳಗದ ವತಿಯಿಂದ ನಾವು ಸಾರ್ವಜನಿಕರಿಗೆ ಇದರ ಸದುಪಯೋಗವನ್ನು ಪಡೆದುಕೊಳ್ಳೋಕೆ ಸದುದ್ದೇಶದಿಂದ ಸುಮಾರು 11 ನುರಿತ ವೈದ್ಯರಿಂದ ವಿವಿಧ ಶಸ್ತ್ರಚಿಕಿತ್ಸೆಗಳನ್ನು ಇವತ್ತು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ 10 ಗಂಟೆಯಿಂದ ಪ್ರಾರಂಭವಾದ ಈ ಒಂದು ಶಸ್ತ್ರಚಿಕಿತ್ಸೆಯಲ್ಲಿ ನೂರಾರು ಜನರು ಈಗಾಗಲೇ ತಮ್ಮ ಚಿಕಿತ್ಸೆಯನ್ನು ಪಡೆದುಕೊಂಡು ಈಗಾಗಲೇ ಎಲ್ಲ ವೈದ್ಯರಿಂದ ಉಚಿತ ಔಷಧಿಯನ್ನು ಕೂಡ ಪಡೆದುಕೊಳ್ಳುತ್ತಿದ್ದಾರೆ. ನಮ್ಮ SSK ಯುವಕರ ಬಳಗದ ವತಿಯಿಂದ ಮಹೇಶಣ್ಣರ ಹುಟ್ಟುಹಬ್ಬದ ನಿಮಿತ್ತ ಅವರಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಮತ್ತು ದೇವರು ಅವರಿಗೆ ಆಯುರ ಆರೋಗ್ಯ ನೀಡಲಿ. ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಬಡ ಜನರಿಗೆ ಸೇವೆಯನ್ನು ಸಲ್ಲಿಸುವಂತ ಶಕ್ತಿ ದೇವರು ಅವರಿಗೆ ನೀಡಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.
ನಮಸ್ಕಾರ. ನಮ್ಮ ನೆಚ್ಚಿನ ಶಾಸಕರಾದಂತಹ ಶ್ರೀಯುತ ಮಹೇಶ್ ತೆಂಗಿನಕಾಯಿ ಅಣ್ಣ ಇವರ ಜನ್ಮದಿನದ ಪ್ರಯುಕ್ತ SSK ಸಮಾಜದ ಯುವಕರ ಬಳಗ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ.
ಈ ಒಂದು ಶಿಬಿರದಿಂದ ಎಲ್ಲರಿಗೂ ತುಂಬಾ ಉಪಯೋಗ ಆಗ್ತಾ ಇದೆ. ಮತ್ತೆ ಎಲ್ಲರೂ ಇಲ್ಲಿ ಕಣ್ಣಿನ ಚಿಕಿತ್ಸೆ ಆಗ್ಲಿ, ಗಂಟ್ಲ, ಥ್ರೋಟ್ ಎಲ್ಲ ಈ ಒಂದು ಉಚಿತ ಬೃಹತ್ ಚಿಕಿತ್ಸಾ ಶಿಬಿರದಿಂದ ಎಲ್ಲರೂ ಇದಾಗಿಕೊಳ್ಳುತ್ತಿದ್ದಾರೆ. ಈ ಪ್ರಕಾರ ಮಹೇಶ್ ಅಣ್ಣ ಇವರಿಗೆ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ನಾವೆಲ್ಲರೂ ಮಹಿಳಾ ಮೋರ್ಚಾ ಅವರು ಕೋರುತ್ತೇವೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ಕೆಎಲ್ಇ ಆಸ್ಪತ್ರೆಯಿಂದ ಉಚಿತ ಆರೋಗ್ಯ ತಪಾಸಣಾವನ್ನು ಇಟ್ಟಿದ್ದಾರೆ. ಮಹೇಶ್ ತೆಂಗಿನಕಾಯಿ ಸರ್ ಅವರ ಬರ್ತ್ಡೇ ನಿಮಿತ್ತ ಇವತ್ತು ಕೆಎಲ್ಇ ಆಸ್ಪತ್ರೆಯಿಂದ ಉಚಿತ ತಪಾಸಣೆಯನ್ನು ಇಟ್ಟಿದ್ದಾರೆ. ಅದರಲ್ಲಿ ಎಲ್ಲ ತಜ್ಞರು ಸಹ ಬಂದಿದ್ದಾರೆ. ನೀವು ಆದ್ರೂ ಸಹ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.